5ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಭಾಷೆ ಕನ್ನಡದ ಸಾರುತಿದೆ ಸೃಷ್ಟಿ ಪದ್ಯ, ಅದರ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ, ಕವಿ ಪರಿಚಯ ಎಲ್ಲವನ್ನು ತಿಳಿದುಕೊಳ್ಳೋಣ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕವಿಯು ಸೃಷ್ಟಿಯ ಯಾವ ಯಾವ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ? ನೋಡಿ, ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಗಬ್ಬು ಬಾಳೆಯಲ್ಲಿ, ಎಳೆನೀರು, ಹೊಳೆನೀರು, ಹಾಲೆನೆಯ ಕಾಳಿನಲ್ಲಿ, ಈ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ. ನೋಡಿ, ಕವಿ ಎದರಲ್ಲಿ ಸವಿ ಇದೆ ಅಂತ ಹೇಳಿದ್ದಾರೆ ಅನ್ನೋದನ್ನು ನಾವೀಗ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಹಾಲ್ದೆನೆಯ ಆಗ್ಬೇಕಿದು, ಹಾಲ್ದೆನೆಯ ಕಾಳಿನಲ್ಲಿ. ಪದ್ಯದಲ್ಲಿ ಮೊದಲನೇ ಸಾಲಿನಲ್ಲೇ ಇದೆ. ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಗಬ್ಬು ಬಾಳೆಯಲ್ಲಿ, ಎಳೆನೀರು, ಹೊಳೆನೀರು, ಹಾಲ್ದೆನೆಯ ಕಾಳಿನಲ್ಲಿ, ಈ ವಸ್ತುಗಳಲ್ಲಿ ಸವಿ ಇದೆ ಎನ್ನುತ್ತಾರೆ. ಯಾವ ಯಾವ ವಸ್ತುಗಳಲ್ಲಿ ಪ್ರಕೃತಿ ಛವಿಯಾಗಿ ನಿಂತಿದೆ? ಛವಿ ಅಂದ್ರೇನು? ಒಂದು ಹೊಳಪು, ಕಾಂತಿ, ಬಣ್ಣ. ಈ ಪ್ರಕೃತಿಯ ಒಂದು ಹೊಳಪು, ಕಾಂತಿ, ಬಣ್ಣ ಯಾವುದರಲ್ಲಿ ಕಾಣ್ತಾ ಇದೆ? ತಾರೆಯಲ್ಲಿ, ಚಂದ್ರನಲ್ಲಿ. ನೋಡಿ, ತಾರೆಯಲ್ಲಿ, ನಕ್ಷತ್ರಗಳಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರನ್ನದಲ್ಲಿ. ನೋಡಿ, ಇದು ಪದ್ಯದ ಹಾಗೆ ಬರೆದಿದ್ದಾರೆ. ಇಲ್ಲಾಂದ್ರೆ ನೀವು ಅಲ್ಲಿ ಅಲ್ಲಿ ಅಂತ ಹಿಂಗೂ ಬರಿಬೋದು. ತಾರೆಯಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರನ್ನದಲ್ಲಿ, ಕಂಚಿನಲ್ಲಿ, ಮಿಂಚಿನಲ್ಲಿ ಅಂತ ಅಲ್ಲಿ ಅಲ್ಲಿ ಅಂತಲೂ ಹಿಂಗೂ ಬರಿಬೋದು. ಅಥವಾ ಹೀಗೆ ಪದ್ಯದ ಪ್ರಕಾರನೂ ನೀವು ಭಾಷೆಯನ್ನು ಬರಿಬೋದು. ತಾರೆಯಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರನ್ನದಲ್ಲಿ, ಕಂಚಿನಲ್ಲಿ, ಮಿಂಚಿನಲ್ಲಿ, ಮುತ್ತಿನಲ್ಲಿ, ಚಿನ್ನದಲ್ಲಿ, ಜ್ಯೋತಿಯಲ್ಲಿ, ನಯನದಲ್ಲಿ, ಉಷೆಯ ಹೊಂಬಣ್ಣದಲ್ಲಿ ಪ್ರಕೃತಿ ಛವಿಯಾಗಿ ನಿಂತಿದೆ. ಅಂದರೆ ಪ್ರಕೃತಿಯ ಒಂದು ಹೊಳಪು ನಮಗೆ ಕಾಣ್ತಾ ಇದೆ. ಕಾವ್ಯದಲ್ಲಿ ಶಬ್ದ ಮತ್ತು ಅರ್ಥಗಳು ಹೇಗಿರಬೇಕೆಂದು ಕವಿ ಹೇಳುತ್ತಾರೆ? ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಮತ್ತು ಅರ್ಥಗಳು ಬೆಳಕಾಗಿ ಇರಬೇಕು ಅಂತ ಹೇಳ್ತಾರೆ. ಶಬ್ದದಲ್ಲಿ ಸವಿಯಾಗಿ, ಅರ್ಥದಲ್ಲಿ ಬೆಳಕಾಗಿ ಅಂತ ನಿಮ್ಮ ಪದ್ಯದಲ್ಲೇ ಇದೆ. ಆದ ಕಾರಣ ಶಬ್ದ ಸವಿಯಾಗಿ, ಅರ್ಥ ಬೆಳಕಾಗಿ, ಅಂದರೆ ಒಂದು ಅರ್ಥಗರ್ಭಿತವಾಗಿ ಇರಬೇಕು ಅಂತ ಕವಿ ಹೇಳ್ತಾರೆ. ಬಾಳುವೆ ಸವಿ ಬೆಳಕನ್ನು ಎಲ್ಲಿ ಕಾಣಬೇಕು?
ಬಾಳುವೆಯ ಸವಿ ಬೆಳಕನ್ನು ಬರೆಯುವವರಲ್ಲಿ ಕಾಣಬೇಕು. ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ ಅಂತ ಹೇಳಿದ್ದಾರೆ. ಅಂದರೆ ಬರೆಯುವವರಲ್ಲಿ ನಾವು ಬಾಳುವೆಯ ಸವಿ ಬೆಳಕನ್ನು ಕಾಣಬಹುದು ಅಂತ. ಅಂದರೆ ಈ ಕವಿಗಳಲ್ಲಿ, ಲೇಖಕರಲ್ಲಿ ನಾವು ಬಾಳುವೆಯ ಸವಿ ಬೆಳಕನ್ನು ಕಾಣಬಹುದು ಅಂತ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಕವಿ ನಮ್ಮ ಬದುಕು ಯಾವ ರೀತಿ ಸವಿಯಾಗಬೇಕೆಂದು ಬಯಸುತ್ತಾರೆ? ನೋಡಿ, ಮತ್ತು ಅದೇ ಹಣ್ಣಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಗಬ್ಬು ಬಾಳೆಯಲ್ಲಿ ಇರುವ ಸಿಹಿಯಂತೆ, ಬೆಣ್ಣೆಯಲ್ಲಿರುವ ತುಪ್ಪದಂತೆ, ಹಾಲಿನಲ್ಲಿರುವ ಕೆನೆ ಮೊಸರಿನಂತೆ ನಮ್ಮ ಬದುಕು ಸವಿಯಾಗಬೇಕೆಂದು ಕವಿ ಬಯಸುತ್ತಾರೆ. ನೋಡಿ, ಇವೆಲ್ಲ ವಸ್ತುಗಳಲ್ಲಿರುವಂಥ ಸಿಹಿಯಂತೆ, ಬೆಣ್ಣೆಯಲ್ಲಿರುವ ತುಪ್ಪದಂತೆ, ಹಾಲಿನಲ್ಲಿರುವ ಕೆನೆ ಮೊಸರಿನಂತೆ ನಮ್ಮ ಬದುಕು ಸವಿಯಾಗಬೇಕೆಂದು ಕವಿ ಬಯಸುತ್ತಾರೆ. ಬದುಕು ಛವಿಯಾಗಬೇಕು ಎಂಬುದಕ್ಕೆ ಕವಿ ಕೊಡುವ ಉದಾಹರಣೆಗಳಾಗಬೇಕು. ಅಂದರೆ ಬದುಕಿನಲ್ಲಿ ಒಂದು ಬೆಳಕು ಇರಬೇಕು, ಹೊಳಪು ಇರಬೇಕು, ಹುಮ್ಮಸ್ಸು ಇರಬೇಕು ಅಂದರೆ ಹೇಗೆ ಅಂತ ಕವಿ ಯಾವ ಯಾವ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ನಕ್ಷತ್ರದಲ್ಲಿ, ಚಂದ್ರನಲ್ಲಿ, ಸೂರ್ಯನಲ್ಲಿ, ರತ್ನದಲ್ಲಿ, ಜ್ಯೋತಿಯಲ್ಲಿ, ನಯನದಲ್ಲಿ, ಉಷೆಯ ಹೊಂಬಣ್ಣದಲ್ಲಿ, ಕಂಚು ಮಿಂಚಿನಲ್ಲಿ, ಮುತ್ತು ಚಿನ್ನದಲ್ಲಿ, ಈ ಎಲ್ಲದರಲ್ಲಿ ಇರುವ ಹೊಳಪಿನಂತೆ ಬದುಕು ಛವಿಯಾಗಬೇಕು ಎಂಬುದಕ್ಕೆ ಕವಿ ನೀಡುವ ಉದಾಹರಣೆಗಳಾಗಿವೆ. ಇನ್ನು ಸಿದ್ದಯ್ಯ ಪುರಾಣಿಕರು ಯಾವ ರೀತಿಯ ಕವಿಯಾಗಬೇಕೆಂದು ಹೇಳುತ್ತಾರೆ? ಶಬ್ದದಲ್ಲಿ ಸವಿಯಾಗಿ, ನೋಡಿ ಶಬ್ದಗಳು ಸವಿಯಾಗಿರಬೇಕು, ಅರ್ಥದಲ್ಲಿ ಬೆಳಕಾಗಿ, ಬಾಳ ಭವ್ಯತೆಯ ಬೆಳಕಾಗಿ. ನೋಡಿ, ತೇ ಮಾಡ್ಕೊಳ್ಳಿ ಇದನ್ನು, ಹೀಗೆ ತೇ ಮಾಡ್ಕೊಳ್ಳಿ. ಭವ್ಯತೆಯ ಬೆಳಕಾಗಿ ಸವಿಯಾದ ಗುಣಗಳನ್ನು ರೂಢಿಸಿಕೊಂಡು ಅರ್ಥಪೂರ್ಣ ಕವಿಯಾಗಬೇಕೆಂದು ಹೇಳುತ್ತಾರೆ. ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡ್ರಿ ಅಂತ ಯಾವುದನ್ನು ಕೊಟ್ಟಿದ್ದಾರೆ ನೋಡಿ. ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ. ನೋಡಿ, ಇಲ್ಲಿ ಪದ್ಯದಲ್ಲೇನು ಇದಿಲ್ಲ, ಇಲ್ಲಿ ಇವತ್ತು ಇಲ್ಲ. ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಗಬ್ಬು ಬಾಳೆಯಲ್ಲಿ, ಎಳನೀರು, ಹೊಳೆನೀರು, ಹಾಲ್ದೆನೆಯ ದೇ ಆಗ್ಬೇಕಿದು, ಹಾಲ್ದೆನೆಯ ಕಾಳಿನಲ್ಲಿ ಸಾರುತಿದೆಸೃಷ್ಟಿ ಇದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು. ಇನ್ನು ಬಿಟ್ಟ ಸ್ಥಳವನ್ನು ನೀಡಿರುವ 4 ಆಯ್ಕೆಯಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಎಂದರೆ ಸವಿ ಇರುವುದು ಇವುಗಳಲ್ಲಿ. ನೋಡಿ, ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಉತ್ತರ ಒಂದನೇದ್ದು ಇಲ್ಲಿ ಕೊಡಲಾಗಿದೆ. ಎಳೆನೀರು, ಹೊಳೆನೀರು, ಹಾಲ್ದೆನೆಯ ಕಾಳಿನಲ್ಲಿ ಸಾರುತಿದೆಸೃಷ್ಟಿ ಸವಿಯಾಗಿ ನಿಂದು. ಉತ್ತರ ಯಾವುದು? ಎರಡನೇದು, ಸವಿಯಾಗಿ ನಿಂದು. ಛವಿ ಇರುವುದು ಇವುಗಳಲ್ಲಿ, ಎದರಲ್ಲಿ? ತಾರೆಯಲ್ಲಿ, ಚಂದ್ರನಲ್ಲಿ, ತಾರೆಯಲ್ಲಿ, ಚಂದ್ರನಲ್ಲಿ. ಕಾವ್ಯದಲ್ಲಿ ಶಬ್ದ ಸವಿಯಾಗಿ ಅರ್ಥ ಹೇಗಿರಬೇಕಂದರೆ ಬೆಳಕಾಗಿ ಇರಬೇಕು, ಅರ್ಥ ಬೆಳಕಾಗಿ ಇರಬೇಕು. ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿದೆ, ಬರೆಯುವವ ಬೇಕಾಗಿದೆ. ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. ಸಾರು, ಡಂಗೂರ ಬಾರಿಸುವವರು ವಿಚಾರಗಳನ್ನು ಸಾರುವರು. ಸೃಷ್ಟಿ, ಸೃಷ್ಟಿಯ ಸೊಬಗು ವೈವಿಧ್ಯತೆಯಿಂದ ಕೂಡಿರುತ್ತದೆ. ಸವಿ, ಮಾವಿನ ಹಣ್ಣಿನ ರುಚಿ ತುಂಬ ಸವಿಯಾಗಿರುತ್ತದೆ. ಹೊಂಬಣ್ಣ, ಮುಳುಗುತ್ತಿರುವ ಸೂರ್ಯ ಹೊಂಬಣ್ಣದಲ್ಲಿ ಹೊಳೆಯುತ್ತಾನೆ, ಸೂರ್ಯ ಅಂತ ಬರೀಬೇಕು. ಛವಿ, ಆಕಾಶದಲ್ಲಿ ಮೂಡಿ ಬರುವ ಸಿಡಿಲು ಛವಿಯನ್ನು ಹೊಂದಿರುತ್ತದೆ, ಅಂದರೆ ಬೆಳಕನ್ನು ಹೊಳಪನ್ನು ಹೊಂದಿರುತ್ತದೆ. ಸಾರುತಿದೆ ಸೃಷ್ಟಿ ಕವಿತೆಯಲ್ಲಿ ಬಳಕೆಯಾಗಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ ಎಂದಿದ್ದಾರೆ. ನೋಡಿ, ಇಲ್ಲಿ ಪ್ರಾಸಪದಗಳು ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ, ಎಳನೀರು ಹೊಳೆನೀರು, ಕಂಚು ಮಿಂಚು, ಸವಿ ಛವಿ, ರನ್ನ ಚಿನ್ನ, ಈ ರೀತಿ ಪ್ರಾಸಪದಗಳನ್ನು ಬರೆಯಬೇಕು. ಈ ಪದಗಳನ್ನು ಬಿಡಿಸಿ ಬರೆದಿದೆ, ಗಮನಿಸಿ ಓದಿ, ಬಿಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಹಾಲ್ದೆನೆ, ನೋಡು ದೇ ಆಗಬೇಕಿದೆ, ಎಲ್ಲ ಕಡೆ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಹಾಲ್ದೆನೆ ಹಾಲು ಪ್ಲಸ್ ತೆನೆ, ರಸಗಬ್ಬು ರಸ ಪ್ಲಸ್ ಕಬ್ಬು, ಸೃಷ್ಟಿ ಇದು ಸೃಷ್ಟಿ ಪ್ಲಸ್ ಇದು, ಸವಿಯಾಗು ಸವಿ ಪ್ಲಸ್ ಆಗು, ಚವಿ ಆಗಿ ಚವಿ ಪ್ಲಸ್ ಆಗಿ. ನೋಡಿ, ಇಲ್ಲಿಗೆ ಈ ಪಾಠವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಇದೇ ರೀತಿ ಎಲ್ಲ ಪಾಠ ಪದ್ಯಗಳನ್ನು ನೋಡೋಣ, ಮತ್ತೆ ಭೇಟಿಯಾಗೋಣ.